ಓಣಂ ಹೆಸರು ಕೇಳಿದ ತಕ್ಷಣ ಕೇರಳ ರಾಜ್ಯ ನೆನಪಾಗುತ್ತದೆ. ಈ ಹಬ್ಬದ ಆಚರಣೆ ಹಿಂದೆ ಸಾಕಷ್ಟು ವಿಶೇಷತೆ ಇದೆ. ಪೌರಾಣಿಕ ರಾಜ ಮಹಾಬಲಿ ಮನೆಗೆ ಹಿಂದಿರುಗಿದ ಖುಷಿಯನ್ನು ಸಂಭ್ರಮಿಸಲು ಈ ಹಬ್ಬವನ್ನು ಆಚರಿಸಲಾಗುತ್ತದೆ ಮತ್ತು ಕೇರಳದ ಪ್ರಮುಖ ಹಬ್ಬವಾಗಿದೆ. ಈ ಹಬ್ಬವು ಹತ್ತು ದಿನಗಳ ಕಾಲ ನಡೆಯುವ ಆಚರಣೆಗೆ ಸಮ್ಮಿಲನವಾಗಿದೆ. ಓಣಂನ್ನು ಬೆಳೆದ ಬೆಳೆಗಳ ಸುಗ್ಗಿಯ ಕಾಲ ಎಂದು ಗುರುತಿಸಲಾಗುತ್ತದೆ. ಈ ಹಬ್ಬವು ಅಸುರ ರಾಜ ಮಹಾಬಲಿ ಪಾತಾಳ ಲೋಕದಿಂದ ಮನೆಗೆ ಹಿಂದಿರುಗುವಾಗ ಸ್ಮರಣಾರ್ಥಕವಾಗಿ ಆಚರಿಸಲಾಗುತ್ತದೆ. ಕೇರಳದ ಮಹಿಳೆಯರು ಓಣಂ ಹಬ್ಬಕ್ಕಾಗಿ ತಮ್ಮ ಮನೆಯ ಮುಂದೆ ರೋಮಾಂಚಕರವಾದ ಹೂವಿನ ರಂಗೋಲಿಯನ್ನು ಹಾಕುತ್ತಾರೆ. ಹೊಸ ಉಡುಪುಗಳನ್ನು ಧರಿಸಿ ವಿಖ್ಯಾತಿ ಪಡೆದಿರುವ ದೋಣಿ ಸ್ಪರ್ಧೆಗಳನ್ನು ಏರ್ಪಡಿಸುತ್ತಾರೆ. ಬಗೆ ಬಗೆಯ ಖಾದ್ಯಗಳನ್ನು ಮತ್ತು ಇನ್ನಿತರ ಮನೋರಂಜನೆ ಕಾರ್ಯಕ್ರಮಗಳನ್ನು ಕೂಡ ಆಯೋಜಿಸಲಾಗುತ್ತದೆ. ನಮ್ಮ ನೈಬರ್ ಕೇರಳದವರಾಗಿರೋದ್ರಿಂದ ನಾನು ಅವರು ಮಾಡಿದ ಹೂವಿನ ರಂಗೋಲಿ ಹಾಗೂ ವಿವಿಧ ಬಗೆಯ ತಿಂಡಿಗಳನ್ನು ನಿಮ್ಮೊಟ್ಟಿಗೆ ಹಂಚಿಕೊಂಡಿದ್ದೀನಿ. ಮತ್ತೊಮ್ಮೆ ಎಲ್ಲರಿಗೂ ಓಣಂ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ, ವಿಶೇಷವಾಗಿ ಕೇರಳದ ಜನರು ಮತ್ತು ಪ್ರಪಂಚದಾದ್ಯಂತ ನೆಲೆಯೂರಿರುವ ಮಲಯಾಳಿ ಸಮುದಾಯಕ್ಕೆ ನನ್ನ ಚಾನೆಲ್ ಕಡೆಯಿಂದ ಹಾರ್ದಿಕ ಶುಭಾಶಯಗಳು. ಹ್ಯಾಪಿ ಓಣಂ.